ಕುಂದಾಪುರದ ಸಾಸ್ತಾನ ಟೋಲ್ನಲ್ಲಿ ಏಕಾಏಕಿ ಸ್ಥಳೀಯ ವಾಹನಗಳಿಂದ toll ಸಂಗ್ರಹಿಸ್ತಾ ಇರುವುದನ್ನು ಕಂಡು ರಾಷ್ಟ್ರೀಯ ಹೆದ್ದಾರಿ ಜಾಗೃತಿ ಸಮಿತಿಯ ಸದಸ್ಯರು toll ಕೇಂದ್ರಕ್ಕೆ ನುಗ್ಗಿ toll ಸಂಗ್ರಹಕಾರರಿಗೆ ದಿಗ್ಬಂಧನ ವಿಧಿಸಿದ್ದಲ್ಲದೆ ಸುಂಕ ವಸೂಲಾತಿಗೆ ತಡೆಯೊಡ್ಡಿದ ಘಟನೆ ನಡೆದಿದೆ. tollgate ಅನ್ನು ತೆರವುಗೊಳಿಸಿ ಪ್ರತಿಭಟಿಸಿದ ಘಟನೆ ಗುರುವಾರ ಸಂಜೆ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿ ಜಾಗೃತಿ ಸಮಿತಿಯ ಸದಸ್ಯರು ಶುಕ್ರವಾರದಿಂದ toll ಕೇಂದ್ರದಿಂದ ಸುತ್ತಮುತ್ತಲಿನ 5 ಕಿಲೋಮೀಟರ್ ವ್ಯಾಪ್ತಿಯವರೆಗೆ ಮಾತ್ರ toll ರಹಿತವಾಗಿ ಸಂಚರಿಸಬಹುದು. ಮಿಕ್ಕುಳಿದ KA 20 ನೋಂದಣಿಯ ಖಾಸಗಿ ವಾಹನಗಳು ಮಾಸಿಕ ಪಾಸ್ ಪಡೆಯಬೇಕು ಮತ್ತೆ ಹಳದಿ ಫಲಕದ ವಾಹನಗಳು ಎಲ್ಲರಂತೆ toll ನೀಡಿ ತೆರಳಬೇಕು ಎಂದು ಸೂಚನೆಯನ್ನ ನೀಡ್ತಾ ಇದ್ರು. ಈ ಹಿನ್ನೆಲೆ toll ಕೇಂದ್ರದ ಸಿಬ್ಬಂದಿಗಳಿಗೆ ರಾಷ್ಟ್ರೀಯ ಹೆದ್ದಾರಿ ಜಾಗೃತಿ ಸಮಿತಿ ಎಚ್ಚರಿಕೆ ನೀಡಲು ತೆರಳಿದ ಸಂದರ್ಭ KA 20 ನೋಂದಾಯಿತ ಎಲ್ಲ ವಾಹನಗಳಿಗೆ toll ಸ್ವೀಕರಿಸ್ತಾ ಇದ್ದುದನ್ನು ಕಂಡು ಉದ್ರಿಕ್ತರಾದ ಸಮಿತಿಯ ಸದಸ್ಯರು toll ಕೇಂದ್ರದ ಗೇಟ್ಗಳನ್ನು ಬದಿಗೆ ಸರಿಸಿ toll ಸಂಗ್ರಹಿಸಬಾರದು ಎಂದು ಪ್ರತಿಭಟಿಸಿದರು ಮತ್ತು toll ಕೇಂದ್ರಕ್ಕೆ ಬಂದ ಎಲ್ಲ ವಾಹನಗಳಿಗೂ toll ತೆಗೆದುಕೊಳ್ಳಲು ಬಿಡದೆ ಕಳುಹಿಸಲಾಯಿತು. ಈ ಸಂದರ್ಭ toll ಸಿಬ್ಬಂದಿಗಳ ನಡುವೆ ಮಾತಿನ ಚಕಮಕಿ ಕೂಡ ನಡೆಯಿತು. Harish Kiran Tunga, V4 News 24/7, Kundapura.